Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸಿಕ್ಸ್ಟಿ. ಇಂದಿನ ಸಂಚಿಕೆಯಲ್ಲಿ ಅವಳ ಕೆನ್ನೆ ಹಿಡಿಯಲು ಹೋಗಿ ವಿಕಾಸ್ ಕೈ ಗಾಯವಾಗಿದ್ದ ಚಂದು ಕೈಗೆ ತಾಕಿ ಎಂದಳು ನೋವಲ್ಲಿ. ವಿಕಾಸ್ ಸ ಸಾರಿ ಎಂದ ನಿಧಾನಕ್ಕೆ. ಚಂದು ನಿಧಾನಕ್ಕೆ ಕಣ್ಣು ಬಿಟ್ಟು ನೀವೇನು ಮಾಡ್ತಿದ್ದೀರಾ ಇಲ್ಲಿ ಎಂದಳು. ವಿಕಾಸ್ ನಗುತ್ತಾ ನಿನ್ನೆ ನೋಡ್ತಿದ್ದೆ ಎಂದ. ಚಂದು ಅಯ್ಯೋ ಹೋಗಿ ಯಾರಾದರೂ ಬಂದರೆ ಎಂದಳು. ವಿಕಾಸ್ ಯಾರೂ ಬರಲ್ಲ ಕಣಕುಳ್ಳಿ, ಸರಿಯಾಗಿ ನೋಡು, ಇದು ನಮ್ಮ ರೂಮು ಎಂದ ಕಿರುನಗುತ್ತಾ. ಮುಂದೆ ಚಂದು ಒಮ್ಮೆ ಸರಿಯಾಗಿ ನೋಡಿ ಹೌದು ಎಂದು ಅಂದರೆ ನನ್ನ ಎತ್ಕೊಂಡು ಬಂದ್ರಾ ಎಂದಳು. ವಿಕಾಸ್ ಹ್ಞೂ ಕಣೆ ಚೋಟ್ ಮೆಣಸಿನ್ಕಾಯಿ ಎಂದ. ನಿಧಾನಕ್ಕೆ ಎದ್ದ ಹುಡುಗಿ ಯಾಕೆ ಕರ್ಕೊಂಡು ಬಂದ್ರಿ, ನಾನು ಹೋಗ್ತೀನಿ ಜಾಗ ಬಿಡಿ ಎಂದಳು. ವಿಕಾಸ್ ನಿಂತ್ಕೊಳ್ಳೆ ಕುಳ್ಳಿ, ಓಹೋ ನಾನಿಲ್ಲಿ ನಿನ್ನ ಜೊತೆ ಮಾತಾಡೋಕ್ಕೆ ಕಾಯ್ತಿದ್ರೆ ನೀನೇನು ನಿಮ್ಮಮ್ಮ ಸಿಕ್ಕಿದ್ದೇ ಸಿಕ್ಕಿದ್ದೋ ಅಲ್ಲೇ ಇರ್ತೀಯಾ ಯಾವಾಗಲೂ ಎಂದು ಮುಖ ದಪ್ಪ ಮಾಡಿಕೊಂಡು ನಾನು ಹೇಗಿದ್ದೀನಿ ಅನ್ನೋದು ಕೇಳೋದು ಬೇಡವಾ ಎಂದ. ಚಂದು ಮಾತಾಡ್ಸಿದ್ನಲ್ಲ ಎಂದಳು. ವಿಕಾಸ್ ಹೌದೇ, ಯಾರೋ ಬೇರೆಯವ್ರ ಹತ್ರ ಮಾತಾಡೋ ಥರ ಊಟ ಮಾಡಿದ್ರಾ ನೋವೇಗಿದೆ ಅಂತ ಕೇಳ್ತೀಯ, ಅದು ಎಲ್ಲರಿದ್ದಾಗ ನಮ್ಮ ರೂಮ್ಗೆ ಬಂದು ಮಾತಾಡ್ಸಿದ್ಯಾ ಎಂದ. ವಿಕಾಸ್ ಮಾತು ಕೇಳಿದ ಚಂದು ಅಲ್ಲ, ನಾನು ಕೇರ್ ಮಾಡೋಕ್ಕೆ ಇಲ್ಲಿಗೆ ಬರಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ ಎಂದಳು. ವಿಕಾಸ್ ಹೌದೇ ಹೌದು ರೂಲ್ಸ್ ಇದೆ, ಗಂಡ ಹೆಂಡತಿ ಅಂದರೆ ಹೀಗೆ ಇದ್ದರೆ ಚಂದ ಅಂತ ರೂಲ್ಸ್ ಇದೆ ಎಂದು ಚಂದು ಹತ್ತಿರ ಬಂದು ಕೆನ್ನೆ ಮುಟ್ಟಿ ಹೀಗೆ ಹೇಗಿದ್ದೀರಾ, ಏನಾದರೂ ಬೇಕಾ ಎಂದು ಕೇಳಬೇಕು, ಅದೇ ರೂಲ್ಸ್ ಎಂದ. ಚಂದು ಅವನನ್ನೇ ಗುರಾಯಿಸಿ ಅಂದರೆ ದೂರ ನಿಂತು ವಿಚಾರಿಸ್ಕೊಂಡ್ರೆ ಅದನ್ನು ಪ್ರೀತಿ ಅನ್ನಲ್ವಾ ಎಂದಳು. ವಿಕಾಸ್ ದಡ್ಡಿ, ನೀನು ಫಿಲಿಮ್ನಲ್ಲಿ ನೋಡಲ್ವಾ, ಗಂಡ ಹೆಂಡತಿ ಹೇಗಿರ್ತಾರೆ ಅಂತ ಗೊತ್ತಿಲ್ವಾ? ಇಲ್ಲ ಗೊತ್ತಿದ್ದು ನಾಟಕ ಆಡ್ತಿದ್ಯಾ ಎಂದು ನಗುತ್ತಾ ಹುಬ್ಬರ್ಸು ಕೇಳ್ದ. ಚಂದು ನಿಮ್ಮನ್ನ ಎಂದು ಕೋಪದಲ್ಲಿ ಬಿಡಿ ಜಾಗ ಎಂದಳು. ವಿಕಾಸ್ ಅವಳ ಶೋಲ್ಡರ್ ಹಿಡಿದು ಇಲ್ಲೇ ಇರೆ ಹುಡುಗಿ ಎಂದು ಹೇಗಿದ್ಯಾ, ಈಗ ಚೆನ್ನಾಗಿದ್ಯಾ, ನೋವು ಹೇಗಿದೆ ನಿನಗೆ, ಡ್ರೆಸ್ಸಿಂಗ್ ಕೂಡ ಅಮ್ಮ ಹತ್ರನೇ ಮಾಡಿಸ್ಕೋತೀಯ, ಹೇಗಿದೆ ಗಾಯ ಎಲ್ಲ ಹೀಲ್ ಆಗಿದೆಯಾ, ಇನ್ನೆರಡು ದಿನ ಬಿಟ್ಟು ಹಾಸ್ಪಿಟಲ್ಗೆ ಹೋಗಬೇಕು ಮತ್ತೆ, ನೆನಪಿದೆ ಅಲ್ವಾ ಎಂದು ಒಂದೊಂದೇ ಪ್ರಶ್ನೆನ ತುಂಬ ಕಾಳಜಿಯಿಂದ ಕೇಳಿದ್ದ. ಚಂದು, ಹಾಂ ಪರವಾಗಿಲ್ಲ, ಸ್ವಲ್ಪ ಡೀಪ್ ಇರೋತ ನೋವಿದೆ ಎಂದಳು. ನಿಮ್ಮದು ಹೇಗಿದೆ, ನೀವು ತೋರಿಸಬೇಕಲ್ವಾ ಎಂದಳು. ವಿಕಾಸ್ ಹ್ಞೂ ಎಂದ. ಚಂದು, ಇವಾಗ ಬಂದ್ರಾ? ಅಲ್ಲಿ ಮಲಗಿದವಳನ್ನು ಕರ್ಕೊಂಡು ಬಂದಿದ್ದೀರ, ಅಲ್ಲಿ ಹೋಗಿ ಅಮ್ಮ ನೋಡಿದ್ರೆ ಏನು ಅನ್ಕೊಳ್ತಾರೆ ಎಂದಳು ಹುಸಿ ಕೋಪದಲ್ಲಿ. ಚಂದು ಮಾತು ಕೇಳಿದ ವಿಕಾಸ್ ಕಿರು ನಗುತ್ತಾ ಏನು ಅನ್ಕೊಳ್ತಾರೆ ಎಂದ. ಚಂದು, ತಪ್ಪಾಗಿ ತಿಳ್ಕೊತಾರೆ ಎಂದಳು. ಏನು ಯೋಚಿಸ್ದೆ. ವಿಕಾಸ್ ಮುಗುಲ್ನಗು, ನನಗೆ ಗೊತ್ತಿಲ್ಲ, ನೀನೇ ಹೇಳು, ಏನು ತಪ್ಪಾಗಿ ತಿಳ್ಕೊತಾರೆ ಎಂದ. ತಕ್ಷಣ ಚಂದು, ಅಯ್ಯೋ ನಾವಿಬ್ಬರು ಎಂದು ಇನ್ನು ನಾಲ್ಗೆ ಕಚ್ಚಿ ತಾನೇನು ಹೇಳೋಕ್ಕೆ ಹೊರಟಿದ್ದೆ ಎಂದು ತಿಳಿದು ತಟ್ಟಿ ತಟ್ಟಿ ಎಂದುಕೊಂಡು, ಏನಿಲ್ಲ, ಎಷ್ಟೊತ್ತು ಮಾತಾಡ್ತಾರೆ ಅನ್ಕೋತಾರೆ ಎಂದಳು. ವಿಕಾಸ್ ಜೋರಾಗಿ ನಕ್ಕು, ಏನೋ ಬೇರೆ ಹೇಳ್ದೆ ಎಂದ. ಚಂದು ಕೆನ್ನೆ ರಂಗೇರಿತು. ವಿಕಾಸ್ ನಗುವಿನಲ್ಲೇ, ನಿನ್ನ ಕೆನ್ನೆಗೇನಾಗಿದೆ ಎಂದ. ಚಂದು, ಏನಿಲ್ಲ ಅಂದಳು ತನ್ನ ಕೆನ್ನೆ ಮುಟ್ಕೊಂಡು. ವಿಕಾಸ್, ಹೌದಾ, ಮತ್ತೆ ತುಂಬ ಕೆಂಪಾಗಿದೆ ಎಂದ. ಚಂದು ತಲೆ ಬಗ್ಸಿ, ಆ ಅಮ್ಮ ಕರೀತಿದ್ದಾರೆ, ನಾನು ಹೋಗಬೇಕು ಎಂದಳು. ವಿಕಾಸ್, ಏನು ಡವ್ ಮಾಡ್ತೀಯ, ಯಾರೂ ಕರೆದಿಲ್ಲ, ನಮಗೂ ಗೊತ್ತು, ಮಾಮ್ಗೆ ಹೇಳಿದ್ದೀನಿ ಊಟಕ್ಕೆ ಕರೀರಿ ಅಂತ ಹೇಳಿ ಚಂದುನ ತನ್ನ ಎದೆ ಮೇಲೆ ಹೊರಗಿಸ್ಕೊಂಡು, ಸಾರಿ ಕಣೆ ಚಂದು ಎಂದ. ಚಂದುಗೆ ವಿಕಾಸ್ ಹೃದಯದ ಬಡಿತ ತುಂಬ ಚೆನ್ನಾಗಿ ಕೇಳ್ತಿತ್ತು. ಅಷ್ಟು ಹತ್ರ ಇದ್ಲು. ಯಾಕೆ ಎಂದಳು. ವಿಕಾಸ್, ನನ್ನಿಂದ ಎಷ್ಟೆಲ್ಲ ನೋವು ತಿನ್ಬೇಕಾಯ್ತು ಎಂದ. ಚಂದು ತಲೆ ಎತ್ತಿ, ನೀವೇನೂ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಿದೆ ಅಷ್ಟೆ ಎಂದಳು. ಬೇಸರದಲ್ಲೇ ವಿಕಾಸ್, ನಾನಿದ್ರೂ ನಿನಗೆ ಇಷ್ಟೆಲ್ಲ ನೋವಾಯಿತು, ನಾನು ಒಂದು ಕ್ಷಣ ನಿನ್ನ ಗಂಡನಾಗಿ ನಿನ್ನ ಕಾಪಾಡೋಕ್ಕೆ ಆಗಲಿಲ್ಲ ಅಂತ ಫೀಲ್ ಆಗ್ತಿತ್ತು ಕಣೆ. ಅವನು ನನ್ನ ಮುಂದೆನೇ ನಿನ್ನ ಸೆರಗಿಗೆ ಕೈ ಹಾಕಿದಾಗ ನಿಜಕ್ಕೂ ಸತ್ತಷ್ಟು ಫೀಲ್ ಆಗ್ತಿತ್ತು ಚಂದು ಎಂದು ಚಂದು ಕೆನ್ನೆ ಹಿಡಿದು ಮುಖ ನೋಡ್ದ. ಚಂದು ಅವನ ಕಣ್ಣು ನೋಡಿದಾಗ ಅವನ ಕಣ್ಣಲ್ಲಿ ನೀರಿತ್ತು. ನಿಮ್ಮದೇನು ತಪ್ಪಿಲ್ಲ ರೀ, ನೀವ್ಯಾಕೆ ಅಷ್ಟು ಫೀಲ್ ಆಗ್ತೀರಾ ಎಂದಳು. ವಿಕಾಸ್, ಅಲ್ವೇ ದಡ್ಡಿ, ನೀನು ಹಾಗೆ ಅಡ್ಡ ಬರ್ತಾರಾ? ಅಕಸ್ಮಾತ್ ಬೆನ್ನಿಗೆ ಬೀಳೋದು ಮುಂದೆ ಕುತ್ತಿಗೆಗೆ ಬಿದ್ದಿದ್ರೆ ನಾನಂತೂ ಬದುಕಿರ್ತಿರ್ಲಿಲ್ಲ ಕಣೆ ಎಂದವನು ನೋವಲ್ಲೇ ತಬ್ಬಿದ ಹುಡುಗನ ಕಣ್ಣಿಂದ ಬಿದ್ದ ನೀರು ಹುಡುಗಿ ಕೈ ಸೋಕಿತು. ಚಂದು, ಹಾಗೆ ಬರಲಿಲ್ಲ ಎಂದಿದ್ರೆ ನಿಮಗೆ ಡೈರೆಕ್ಟಾಗಿ ಕುತ್ತಿಗೆಗೆ ಬೀಳ್ತಿತ್ತು ಗೊತ್ತಾ, ಆಗ ನಾನು ಕೂಡ ಎಂದ ಹುಡುಗಿ ಕಣ್ಣಲ್ಲೂ ನೀರಿತ್ತು. ಇಬ್ಬರು ಆ ಕ್ಷಣ ನೆನೆದು ಕಣ್ಣೀರಾಕಿದ್ರು. ತಕ್ಷಣ ವಿಕಾಸ್ ಮಾತು ಬದಲಿಸಿ, ನನ್ನ ಹೆಂಡತಿ ಯಾವಾಗ ಇಷ್ಟು ಜಾಣೆ ಆಗಿದ್ದು ಎಂದ ಕಿರುನಗತ್ತ. ಚಂದು ಅವನ ಎದೆಗೆ ತಲೆ ಹೊರಗೆ ಅಂದರೆ ಏನು ಅಂದ್ಲು. ವಿಕಾಸ್, ಅಲ್ವೇ ಕುಳ್ಳಿ, ಅವನ ಜೊತೆ ಫೈಟ್ ಬೇರೆ ಮಾಡಿದೆ, ತುಂಬ ಸ್ಟ್ರಾಂಗ್ ಹುಡುಗಿ ಎಂದು ಅವಳ ಗಲ್ಲ ಹಿಡಿದು ನಕ್ಕ. ಚಂದು, ಅಪ್ಪ ಸೆಲ್ಫ್ ಡಿಫೆನ್ಸು ಕಲಿಯೋಕೆ ಕಳಿಸಿದ್ರು ಗೊತ್ತಾ ಎಂದಳು. ವಿಕಾಸ್, ನಮ್ಮ ಮಾವ ಸೂಪರ್, ಅತ್ತೆಗೋಸ್ಕರ ಭಟ್ರನ್ನ ಕರೆಸ್ತಾರೆ, ಅವ್ರಿಗೆ ನೋವು ಆಗಬಾರ್ದು ಅಂತ. ಇನ್ನು ನಿನಗೆ ಹೀಗೆಲ್ಲ ಕಲಿಸಿದ್ದಾರೆ. ನಾನು ಫ್ಯೂಚರ್ನಲ್ಲಿ ಹೀಗೆ ಎಲ್ಲ ಜವಾಬ್ದಾರಿಯಲ್ಲೂ ಗಂಡನಾಗಿ ಅಪ್ಪನಾಗಿ ನಿಭಾಯಿಸಬೇಕು ಎಂದ. ಚಂದು ಅವನು ಅಪ್ಪ ಎಂದಿದ್ದು ಕೇಳಿ ನಾಚಿಕೆ ಜಾಸ್ತಿಯಾಗಿ ಕಿರುನಗುವ ಹುಡುಗಿ ನೋಡಿ ತಾನೇನು ಹೇಳಿದ್ದೇನೆ ಎಂದು ಹುಡುಗ ನೆನೆದು ನಕ್ಕು, ನನ್ನ ಮನಸ್ಸಲ್ಲಿ ಹೀಗೆ ಇರಬೇಕು ಅಂತ ತುಂಬ ಆಸೆ ಇದೆ ಕಣೆ ಹುಡುಗಿ ಎಂದ. ಆದರೆ ಚಂದು ಮಾತ್ರ ಮಾತಿಲ್ಲ ಕತೆ ಇಲ್ಲ, ಸುಮ್ಮನೆ ಹಾಗೆ ಇದ್ಲು. ವಿಕಾಸ ಅವಳ ನೋಡಿ ನಾಚಿಕೆ ಆಗಿದೆ ಎಂದು ಚಂದು ಎಂದ ತುಂಬ ಪ್ರೀತಿಯಿಂದ. ಚಂದು ಹ್ಞೂ ಎಂದಳು. ಯಾಕೆ ಹುಡುಗಿ ಸೈಲೆಂಟ್ ಆದೆ ಎಂದ. ಚಂದು ಮತ್ತೆ ಸೈಲೆಂಟೆ. ವಿಕಾಸ್, ಹೋ ಮ್ಯಾಡಮ್ಗೆ ಈ ಟಾಪಿಕ್ ತೆಗೆದ್ರೆ ಸೈಲೆಂಟ್ ಆಗ್ತೀರಾ ಎಂದು ರೇಗಿಸ್ತಾ ಅವಳ ತಲೆ ಸವರುತ್ತಾ, ನೀನು ಹುಷಾರಾದ್ಮೇಲೆ ಹೊರಗೋಗೋಣವಾ ಟ್ರಿಪ್ಗೆ ಎಂದ. ಚಂದು ಹ್ಞೂ ಎಂದಳು ತಲೆ ಆಡಿಸಿ. ಖುಷಿ ಆತ ವಿಕಾಸ್, ಮತ್ತೆ ಯಾವ ಪ್ಲೇಸ್ ಅಂತ ನೀನೇ ಚೂಸ್ ಮಾಡು, ನಾನು ಕೆಲವೊಂದು ಚೂಸ್ ಮಾಡಿರ್ತೀನಿ, ನಿನಗೆ ಇಷ್ಟ ಆಗಿರೋ ಪ್ಲೇಸ್ ಕೂಡ ಹೇಳು, ಅಲ್ಲಿಗೆ ಹೋಗೋಣ ಎಂದ. ಚಂದು ಹ್ಞೂ ಎಂದಳು. ವಿಕಾಸ್ ಕೇಳೋ ಎಲ್ಲ ಪ್ರಶ್ನೆಗೂ ಹುಡುಗಿದ್ದು ಬರೀ ಹ್ಞೂ ಬಿಟ್ಟು ಬೇರೇನೂ ಇಲ್ಲ. ಅದನ್ನು ನೋಡಿದ ವಿಕಾಸ್ ನೋಡೋ ತನಕ ನೋಡಿ ಮಾಡ್ತೀನಿರು ಎಂದು, ನಮ್ಮ ಹನಿಮೂನ್ ನೀನೆಲ್ಲಿ ಹೇಳ್ತೀಯೋ ಅಲ್ಲೇ ಮಾಡ್ಕೊಳ್ಳೋಣ ಎಂದ. ಚಂದು ಹಾ ಎಂದು ಕಣ್ಣು ಬಾಯಿ ಬಿಟ್ಟು ಬಾಯಿ ತೆರೆದು ಕತ್ತೆತ್ತಿ ದೊಡ್ಡ ಕಣ್ಬಿಟ್ಟು ಹುಡುಗನ್ನ ನೋಡಿದ್ರೆ ಅವಳ ರೀತಿ ನೋಡಿ ವಿಕಾಸ್ಗೆ ನಗು ಬಂತು. ಅಲ್ವೇ ಹುಡುಗಿ, ಇಂಥದ್ರಲ್ಲಿ ನಿನ್ನ ತಲೆ ಎಷ್ಟು ಶಾರ್ಪ್ ಇರುತ್ತೆ ಅಲ್ವಾ ಎಂದ. ಚಂದು ನಾನು ಹೋಗ್ತೀನಿ ಕಳಿಸಿ ಎಂದ ಹುಡುಗಿ ನೋಡಿ ಮುತ್ತುಕ್ಕಿ ಬಂದು, ಚಂದು ಒಂದು ಮುತ್ತು ಕೊಡ್ತೀಯಾ ಎಂದ.
ಚಂದು ಕಡೆಯಿಂದ ಹ್ಞೂ ಇಲ್ಲ ಹ್ಞೂ ಇಲ್ಲ. ಸುಮ್ಮನಿದ್ದ ಹುಡುಗಿ ನೋಡಿ, ಯಾಕೆ ಕುಳ್ಳಿ ನನ್ನ ನೋಡಿದ್ರೆ ಇನ್ನೂ ಭಯನಾ ನಿನಗೆ ಎಂದ. ಚಂದುಗೆ ಅವನು ಕೇಳೋ ಪ್ರಶ್ನೆಗೆ ನಾಚಿಕೆಯಲ್ಲೇ ನನಗೆ ನಿದ್ದೆ ಬರ್ತಿದೆ ಎಂದು ಸುಮ್ಮನೆ ತಿರುಗಿ ಮಲಗಿದ ಹುಡುಗಿ ನೋಡಿ ವಿಕಾಸ್, ಅಪ್ಪ ಗಣಪ, ನಮ್ಮ ಹುಡುಗಿ ಯಾವಾಗ ಈ ಥರ ವಿಷಯದಲ್ಲಿ ಬ್ರಾಡ್ ಮೈಂಡೆಡ್ ಆಗೋದು ಎಂದ. ಆದರೆ ಅವನಿಗೆ ಬೆನ್ನಾಕಿ ಮಲಗಿದ ಹುಡುಗಿ ಮುಖದಲ್ಲಿ ನಗು ನಾಚಿಕೆ ಎರಡು ತಾಂಡವವಾಡ್ತಿತ್ತು. ತಕ್ಷಣ ವಿಕಾಸ್ ಒಮ್ಮೆಲೆ ಅವಳ ಭುಜ ಹಿಡಿದ ರಭಸಕ್ಕೆ ವಿಕಾಸ್ ಕೈ ಬೆನ್ನಲ್ಲಿದ್ದ ಅವಳ ಗಾಯಕ್ಕೆ ತಗುಲಿ ಚಂದು ಅಮ್ಮ ಎಂದಳು ನೋವಲ್ಲಿ. ಅವಳ ನೋವನ್ನ ನೋಡಿದ ವಿಕಾಸ್ ತಕ್ಷಣ ತನ್ನ ಕೈನ ಹಿಂದೆ ಸರಿಸಿ ಸಾರಿ ಕಣೆ ಎಂದ. ಅವಳಂತೂ ನೋವಿನಲ್ಲೇ ನರಳುತ್ತಿದ್ರೆ ಹುಡುಗಿ ಬೆನ್ನಿಗೆ ಹಾಕಿದ್ದ ಡ್ರೆಸ್ಸಿಂಗ್ ಬ್ಲಡ್ ಆಗಿತ್ತು. ಬಟ್ಟೆ ಮೇಲೂ ಬ್ಲಡ್ ಬಂದಿದ್ದು ನೋಡಿ ವಿಕಾಸ್ ಸಾರಿ ಸಾರಿ ಎಂದು ನಿಧಾನಕ್ಕೆ ಜಿಪ್ ತೆಗೆದ ಹುಡುಗ ಒಮ್ಮೆಲೆ ದಂಗಾದ. ಚಂದು ಎಂದ ನೋವಿನಲ್ಲೇ ಅವಳ ಬೆನ್ನಲ್ಲಿ ತುಂಬ ಉದ್ದವಾದ ಗಾಯದ ಜೊತೆಗೆ ಬೆರಳಿನಿಂದಾದ ಗುರುತು ನೋಡಿ ಅವನ ಕಣ್ಣೀರ ಹನಿ ಚಂದು ಬೆನ್ನ ಸೋಕಿತ್ತು. ಚಂದು ತಕ್ಷಣ ಅವನಿಗೆ ಮುಖ ಮಾಡಿ ತಿರುಗಿದ್ಲು. ವಿಕಾಸ್ ಚಂದು ಕೆನ್ನೆ ಹಿಡಿದು, ಏನು ಇಷ್ಟೊಂದು ದೊಡ್ಡ ಗಾಯ ಆಗಿದೆ, ತುಂಬ ನೋವಾಗ್ತಿದ್ಯಾ ಎಂದು ಕೂತ್ಕೋ ಡ್ರೆಸ್ಸಿಂಗ್ ಮಾಡ್ತೀನಿ ಎಂದ ಕಾಳಜಿಯಿಂದ. ಚಂದು ಮುಜುಗರದಲ್ಲೇ ಬೇಡ, ಅಮ್ಮ ಹತ್ರ ಮಾಡಿಸ್ಕೋತೀನಿ ಎಂದಳು ತಲೆ ತಗ್ಸಿ. ವಿಕಾಸ್ ಅವಳ ಮಗುವನ್ನು ಬೊಗಸೆಯಲ್ಲಿ ಹಿಡಿದು, ಯಾಕೆ ಚಂದು ನೀನು ನನ್ನ ಹತ್ರ ಇಷ್ಟೊಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು? ನಾನು ನಿನ್ನ ಗಂಡ ಅಲ್ವಾ? ನನ್ನ ನೀನು ನಿಜವಾಗ್ಲೂ ಪ್ರೀತಿ ಮಾಡಿಲ್ವಾ ಎಂದ. ಚಂದು ಅಳುತ್ತಾ, ಯಾಕೆ ನಿಮಗಿಂತ ಡೌಟ್ ಎಂದಳು. ವಿಕಾಸ್ ಅವಳ ಕಣ್ಣೀರನ್ನು ಒರೆಸುತ್ತಾ, ಮತ್ತೆ ಯಾಕೆ ನನ್ನ ಹತ್ರ ಡ್ರೆಸ್ಸಿಂಗ್ ಮಾಡಿಸ್ಕೊಳ್ಳಲ್ಲ ಎಂದ. ಚಂದು ಅದು ಅದು ಎಂದು ಸುಮ್ಮನೆ ತಲೆ ತಗ್ಗಿಸಿದ ಹುಡುಗಿ ಕಡೆ ನೋಡಿ, ನೋಡೆ ಹುಡುಗಿ ನನ್ನ ಕಡೆ ಯಾಕೆ ಗಂಡನ ಹತ್ರ ಇಷ್ಟು ಮುಜುಗರ? ಗಂಡ ಹೆಂಡತಿ ಅಂದರೆ ಎರಡು ದೇಹ ಒಂದೇ ಪ್ರಾಣ ಕಣೆ. ಅವರಿಬ್ಬರ ಮಧ್ಯೆ ರೊಮ್ಯಾನ್ಸ್ ಮಾತ್ರ ಅಲ್ಲ, ಕೇರಿಂಗ್ ಇರುತ್ತೆ, ಕನ್ಸರ್ನ್ ಇರುತ್ತೆ, ಲವ್ ಇರುತ್ತೆ. ಇದೆಲ್ಲ ಇದ್ದಾಗಲೇ ಕಣೆ ಇಬ್ಬರಲ್ಲೂ ಒಂದು ಮಧುರ ಬಾಂಧವ್ಯ ಬೆಳೆಯೋದು. ಕಾಮಕ್ಕೂ ಮೀರಿದ ಪ್ರೀತಿ ಇರುತ್ತೆ, ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸದ್ಯಕ್ಕೆ ಈಗ ನಾನೇ ಡ್ರೆಸ್ಸಿಂಗ್ ಮಾಡ್ತೀನಿ ಸರಿನಾ ಎಂದು ಡ್ರೆಸ್ಸಿಂಗ್ ಕಿಟ್ ತಂದು ಹುಡುಗಿ ಬೆನ್ನಿನ ಜಿಪ್ಪು ಫುಲ್ ಕೆಳಗೆ ಮಾಡಿ ತಾನೇ ಡ್ರೆಸ್ಸಿಂಗ್ ಮಾಡಿ, ಇದೆಲ್ಲ ಹಾಕೋಬೇಡ, ಟೀ ಶರ್ಟ್ ಹಾಕೋ, ಸ್ವಲ್ಪ ದೊಗಲ ಇರೋದು, ಗಾಯ ವಾಸಿಯಾಗಲಿ ಸರಿನಾ ಎಂದ. ಚಂದು ಮಾತ್ರ ಅವನೆಷ್ಟೇ ಪ್ರವಚನ ಮಾಡಿದ್ರೂ ಮುದುಡಿಕೊಂಡೇ ಕೂತಿದ್ಲು. ಅವನ ಮುಖ ನೋಡಿದೆ. ಆ ರೂಮ್ನಲ್ಲಿದೆ, ಅಲ್ಲೇ ಚೇಂಜ್ ಮಾಡ್ಕೊಳ್ತೀನಿ ಕಳಿಸಿ ಎಂದಳು. ವಿಕಾಸ್ ತಲೆ ಮೇಲೆ ಕೈ ಹೊತ್ತು, ಹೋಗಿ ಹೋಗಿ ನಾನು ನಿನಗೆ ಹೇಳದ್ನಲ್ಲ ಎಂದು ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಗ್ಗೆ ಎದ್ದು ರಾಮನಿಗೂ ಸೀತೆಗೂ ಏನು ಸಂಬಂಧ ಎನ್ನಂತೆ ನೀನಂತ ಒಬ್ಬ ದಡ್ಡ ಶಿಖಾಮಣಿ ಎಂದ. ವಿಕಾಸ್ ವ್ಯಂಗ್ಯದ ಮಾತು ಕೇಳಿದ ಚಂದು, ಏನಿಲ್ಲ ನನಗೆ ಗೊತ್ತು ಗಂಡ ಹೆಂಡತಿ ಸಂಬಂಧ ಅಂತ ಎಂದಳು ಮುಖ ಊದಿಸ್ಕೊಂಡೆ. ವಿಕಾಸ್, ಆಹಾ ಇಂಥವೆಲ್ಲ ಬೇಗ ಕಂಡಿಡಿದ್ಯಾ ಕಣಕುಳಿ ಎಂದು, ಎಲ್ಲೂ ಹೋಗೋದು ಬೇಡ, ಇಲ್ಲೇ ಮಲಗು, ನಾನೇ ತರ್ತೀನಿ ಎಂದ. ಚಂದು ಮನಸ್ಸಲ್ಲೇ, ಹೋಗ್ರಿ ಈಗೆಲ್ಲ ಮಾಡಿದ್ರೆ ನಾಚಿಕೆ ಆಗದೆ ಇರೋದಕ್ಕೆ ನಾನೇನು ಹುಡುಗಿ ಅಲ್ವಾ, ನನ್ನೇ ಬೈತೀರಾ, ನೋಡ್ಕೋತೀನಿ, ನೆಕ್ಸ್ಟ್ ಟೈಮ್ ನಿಮಗೆ ಖಾರದ ಪುಡಿ ಕಾಫಿ ಇಲ್ಲ ಬೇವಿಂದ ಹಾಗಿರುತ್ತೆ ವಜ್ರಮುನಿ ಎಂದು ನಾಚಿಕೆಯಲ್ಲೇ ಬೈಕೊಂಡ್ಲು ಹುಡುಗಿ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.